ಇತ್ತೀಚಿನ ದಿನಗಳಲ್ಲಿ ಬೆಲೆ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳು ರಾಜ್ಯದಲ್ಲಿ ಪ್ರಾರಂಭ ಆಗಿದೆ ಕಾಂಗ್ರೆಸ್ ನ ಪಕ್ಷ ಆಡಳಿತಕ್ಕೆ ಬಂದು ಕಳೆದ ಎರಡು ವರ್ಷದಲ್ಲಿ ನಿರಂತರವಾಗಿ ಯಾವ್ದಾದ್ರೂ ಒಂದು ರೀತಿಯಲ್ಲಿ ಜನಗಳ ಮೇಲೆ ಬೆಲೆ ಏರಿಕೆ ಮಾಡುವ ಮೂಲಕ ಇವತ್ತು ಸಾಮಾನ್ಯ ಜನರಿಗೆ ಇವತ್ತು ಜೀವನ ಮಾಡತಕ್ಕಂಥದಕ್ಕೆ ಬಹಳ ಕಷ್ಟಕರವಾದಂತ ಒಂದು ದಿನಗಳು ಇವತ್ತು ಈ ಕಾಂಗ್ರೆಸ್ ನ ಕಳೆದ ಎರಡು ವರ್ಷದ ನಿರಂತರವಾದಂತ ಆಡಳಿತದಲ್ಲಿ ನಾವೇನ್ ಕಾಣ್ತಾ ಇದ್ದೇವೆ ಇದರ ವಿರುದ್ಧವಾಗಿ ಇವತ್ತು ಬೆಂಗಳೂರು ನಗರದಲ್ಲಿ ಮುಂದಿನ ಶನಿವಾರ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಜನಗಳಲ್ಲಿ ಜಾಗೃತಿಯನ್ನ ಮೂಡಿಸ್ತಕ್ಕಂತ ಒಂದು ಹಿನ್ನೆಲೆಯಲ್ಲಿ ಸನ್ಮಾನ್ಯ ಶ್ರೀ ಕುಮಾರಣ್ಣ ಅವರ ಒಂದು ನೇತೃತ್ವದಲ್ಲಿ ಒಂದು ಬೃಹತ್ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಕೊಂಡಿದ್ದೇವೆ ಒಂದು ದೊಡ್ಡ ರ್ಯಾಲಿಯನ್ನ ಮಾಡ್ತಾ ಇದ್ದೇವೆ ಹಾಗಾಗಿ ಇದು ಒಂದು ಭಾಗ ಇಷ್ಟೇ ಅಲ್ಲ ಇವತ್ತು ನಮ್ಮ ಮಿತ್ರ ಪಕ್ಷಗೂ ಕೂಡ ಭಾರತೀಯ ಜನತಾ ಪಾರ್ಟಿ ಅವರು ಕೂಡ ಅವ್ರದಾದಂತ ನಿಟ್ಟಿನಲ್ಲಿ ಇವತ್ತು ಬೆಲೆ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯಾದ್ಯಂತ ಅವರು ಕೂಡ ಪ್ರವಾಸವನ್ನ ಮಾಡ್ತಾ ಇದ್ದಾರೆ ಈಗ ಕುಮಾರಣ್ಣ ಅವರ ಖೇತಗನಳ್ಳಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಒಂದು ನಾಲ್ಕೈದು ವರ್ಷಗಳಿಂದ ನಿರಂತರವಾಗಿ ಎಂಬತ್ತೈದು ಎಂಬತ್ತಾರು ಎಂಬತ್ತೇಳು ಈ ರೀತಿ ನಲವತ್ತಾರು ಎಕರೆ ಜಮೀನನ್ನ ಏನ್ ಖರೀದಿ ಮಾಡಿದ್ವು ನಾನು ಹಿಂದೆನೂ ಕೂಡ ಮಾಧ್ಯಮದ ಸ್ನೇಹಿತರಿಗೆ ಇದನ್ನು ಹೇಳಿದ್ದೇನೆ ಈಗ ಏನು ಕುಮಾರಣ್ಣ ಅವರು ಜಮೀನನ್ನ ಒತ್ತುವರಿ ಮಾಡ್ಕೊಬಿಟ್ಟಿದ್ದಾರೆ ಸರ್ಕಾರಿ ಜಮೀನನ್ನ ಅಂತಕ್ಕಂತ ಹಿನ್ನೆಲೆಯಲ್ಲಿ ಪಾಪ ಎಸ್ ಐ ಟಿನ ರಚನೆ ಮಾಡಿ ಐದು ಜನ ಇವತ್ತು ಒಂದು ತನಿಖಾ ಎಸ್ ಐ ಟಿನ ರಚನೆ ಮಾಡಿ ಒಂದು ತಂಡನ ಬಿಟ್ರು ಈಗ ಇದು ಕೋರ್ಟ್ ನ ಅಂಗಳದಲ್ಲಿ ಇದೆ ಅಂತಿಮವಾಗಿ ನಮಗ್ ಗೊತ್ತಿದೆ ನಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ಯಾವತ್ತೂ ಕೂಡ ಒಂದ್ ಇಂಚು ಸರ್ಕಾರಿ ಭೂಮಿನ ಇಲ್ಲಿವರೆಗೂನು ಕಣ್ಣತ್ ನೋಡ್ಲಿಲ್ಲ ಆಮೇಲೆ ಪಿ ನಂಬರ್ ಇರ್ತಕ್ಕಂತ ಜಮೀನು ನೀವು ಪೋಡಿ ದುರಸ್ತಿ ಮಾಡ್ಕೊಡಿ ಅಂತಕ್ಕಂತ ಅರ್ಜಿಯನ್ನ ಕೊಟ್ಟ ನಂತರವೂ ಕೂಡ ಕುಮಾರಣ್ಣ ಅವರು ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು ಮನ್ಸು ಮಾಡಿದ್ರೆ ಅವ್ರು ಯಾವತ್ ಬೇಕಾದ್ರೂ ಪೋಡಿ ದುರಸ್ತಿ ಮಾಡ್ಕೋಬಹುದಾಗಿತ್ತು ಯಾವತ್ ಬೇಕಾದ್ರೂ ಕ್ಲಿಯರ್ ಮಾಡ್ಕೋಬಹುದಾಗಿತ್ತು ಆದ್ರೆ ಅವ್ರು ಯಾವತ್ತೂ ಕೂಡ ಇದ್ರ ಬಗ್ಗೆ ಆಲೋಚನೆ ಮಾಡಿದಂತವ್ರಲ್ಲ ನಾಡಿನ ರೈತರ ಪರವಾಗಿ ಶೋಷಿತರ ಪರವಾಗಿ ಬಡವರ ಪರವಾಗಿ ನಿರಂತರ ಸೇವೆಯನ್ನ ಮಾಡಿದ್ದಾರೆ ಅವರ ಹೆಸರಿಗೆ ಕಳಕವನ್ನ ತಗೊಂಡ್ ಬರ್ಬೇಕು ಅಂತಕ್ಕಂಥದ್ದು ನ ಉದ್ದೇಶ ಏನಾಗಿದೆ ಈ ಉದ್ದೇಶ ಸಂಪೂರ್ಣವಾಗಿ ವಿಫಲ ಆಗುತ್ತೆ ಅಂತಕ್ಕಂಥದ್ದ ಮುಂದಿನ ದಿನಗಳು ಕಾಣ್ತಾರೆ ಇಲ್ಲಿ ಬನ್ನಿಲ್ಲ ಸಹಿಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ದೇವೇಗೌಡರಿಗೆ ಭಗವಂತ ಕೊಟ್ಟಿದ್ದಾರೆ ಜನ ಶಕ್ತಿ ತುಂಬಿಸಿದ್ದಾರೆ ಪಾರ್ಟಿ